ಈ ರಾಜಕೀಯ ಎಂಬ ಚದುರಂಗದ ಆಟದಲ್ಲಿ ಈ ಕೆಕೆ ರೆಡ್ಡಿ ಮಾಡಿದ್ದೇ ಕಾನೂನು, ನುಡಿದದ್ದೇ ನ್ಯಾಯ. ಅಕಸ್ಮಾತ್ ಈ ರೆಡ್ಡಿಯ ಮಾತು ಯಾರಾದರೂ ಮೀರಿ ನಡೆದವರನ್ನು ನಾನು ಹೊಡೆದು ಹೊಡೆದುಕೊಳ್ಳ ಕನಸಿನಲ್ಲಿ ಕನವರಿಸುವಂತೆ ನರಕ ಕುಂಡಲಕ್ಕೆ ಒತ್ತು ತುಳಿಯುವುದೇ ನನ್ನ ಗತ್ತು. ನನ್ನನ್ನು ಅತಿಯಾಗಿ ನಂಬಿದ ಪಟ್ಟ ಮಂತ್ರಿ ಪಾಟೀಲನ ಶ್ರೀಮಂತಿಕೆಯನ್ನು ಮೋಸತನದಿಂದ ತಲಭ್ರಷ್ಟ ಮಾಡಿದಾಗಲೇ ನಾನು ಈ ಖತರ್ನಾಕ್ ಖಾದಿ ತೊಟ್ಟು ಹೊಲಸು ಎಂಬ ಈ ರಾಜಕೀಯ ಸಮುದ್ರದಲ್ಲಿ ಈ ದಿನಕ್ಕೂ ಸಾರ್ಥಕವಾಗುತ್ತದೆ ಈ ಜನರ ಮಧ್ಯದಲ್ಲಿ. ಈ ಸೋಲಾಪುರ ಜಿಲ್ಲೆ ಕೆಕೆ ರೆಡ್ಡಿ MP ಎದುರಾಗಿ ಬರುವನನ್ನು ಕಂಡು ಡೋಂಗಿ ಸಲಾಂ ಹೊಡೆಯದೆ ಹಾಗೆ ತೃಪ್ತಿಯಲ್ಲೋ ಹಲಕಾಟ ಸೂಳೆಯ ಮಗನ. ನೀನ್ಯಾವ ಸೀಮೆಯ ತೊತ್ತದ ಮಗನಲ್ಲಿ?
ನೀನಲ್ಲ, ಆ ನಿಮ್ಮ ಮುಖ್ಯ ಬಂದರು ಡೋಂಗಿ ಸಲ ನೋಡಿನಲ್ಲ ಈ ಭೂಮಿ ತಾಯಿಯ ಸ್ವಚ್ಛಿನ ಮಗ.
ಓ, ಭೂಮಿ ತಾಯಿಯ ಸ್ವಚ್ಛಿನ ಮಗ.
ನೀನ್ಯಾವ ಸೀಮೆಯ ತೊತ್ತಲ ಮಗನಲ್ಲಿ ತಿರುಬೋಕಿ ರೈತ?
ದುಡ್ಡೇ ದೊಡ್ಡಪ್ಪನಾಗಿರುವ ಈ ಕಲಿಯುಗದಲ್ಲಿ ಸತ್ಯ, ನ್ಯಾಯ, ನೀತಿ ಎಲ್ಲಿದೆ ಎಂದು ಕೈ ಎತ್ತಿ ಹೇಳುವ ಪ್ರಾಮಾಣಿಕ ವ್ಯಕ್ತಿ ಎಂದರೆ ಈ ಮಣ್ಣಿನ ಮಗ ಒಬ್ಬನೇ.
ಮಣ್ಣಿನ ಮಗ. ಸಗಣಿಯ ಬಾಚಿ ತಲೆಯ ಮೇಲೆ ಹೊತ್ತುಕೊಂಡು ತಿಪ್ಪೆಯ ಗುಂಡಿಯಲ್ಲಿ ಚೆಲ್ಲಿ ಬರುವ ನಿನ್ನಂತ ಮಪ್ಪು ರೈತರಿಗೆ ಇಷ್ಟೊಂದು ಸೊಕ್ಕು ಇರಬೇಕಾದರೆ, ಇನ್ನು ಈ ಜಿಲ್ಲೆಗೆ ಎಂಪಿಯಾಗಿ ಮೆರೆಯುತ್ತಿರುವ ಈ ಕೆಕೆ ರಟ್ಟಿಗೆ ಇನ್ನೆಷ್ಟು ಸೊಕ್ಕು ಇರಬಾರದಲೇ ಮತ್ತೆ?
ಅದೇ ಸಗಣಿಯ ಬಾಚೆ ಬಿಸಿಲನ್ನದೆ ಮಳೆಯನ್ನದೆ ನಿರಂತರ ಭೂಮಿಯಲ್ಲಿ ಮೈ ಬೆವರು ಕೆತ್ತಿ ಬರುವವರಿಗೂ ಭೂಮಿಯಲ್ಲಿ ದುಡಿದು ನಿಮ್ಮಂತ ಕಾಲ ಕೈವರಿಗೆ ಅನ್ನ ಹಾಕುವನೇ ಈ ರೈತ ಯೋಗಿ. ಇನ್ನೊಮ್ಮೆ ಈ ರೈತರ ಬಗ್ಗೆ ಕೀಳಾಗಿ ಮಾತನಾಡಿದರೆ ನಿನ್ನ ಬಾಯಲ್ಲಿರುವ 32 ಹಲ್ಲುಗಳನ್ನು ನೆಲಕ್ಕೆ ಉದುರು ಉದುರಿ ಬೀಳುವಾಗೆ ಒದೆಯುತ್ತಾನೆ ಈ ಹಸಿರು ಕ್ರಾಂತಿಯ ಹರಿಕಾರದ ಹುಲಿ.
ಆಹಾ, ಹಸಿರು ಕ್ರಾಂತಿಯ ಹರಿಕಾರದ ಹುಲಿ. ನಿನ್ನಂತ ಸಾವಿರಾರು ಹುಲಿಗಳನ್ನು ಶಬಾಷ್, ಗಂಡು ಅಂದ್ರೆ ನೀನೇ ಕಣೋ. ವಯಸ್ಸಿಗೆ ತಕ್ಕಂತೆ ಶಕ್ತಿ, ಶಕ್ತಿಗೆ ತಕ್ಕಂತೆ ಧೈರ್ಯ, ಧೈರ್ಯಕ್ಕೆ ತಕ್ಕಂತೆ ಈ ನಿನ್ನ ಛಲ. ಅಂದ ಮೇಲೆ ನಿನ್ನ ಹೆಸರೇನು ಮರಿ?
ನನ್ನ ಹೆಸರು ಕೇಳಿದರೆ ನಿನ್ನ ಉಸಿರು ನಿಂತು ಹೋಗುವುದು ಮರಿ. ನನ್ನ ಹೆಸರು ಕೇಳುವುದಕ್ಕಿಂತ ಮುಂಚೆ ನಿನ್ನ ಎದೆ ಗುಂಡಿಗೆ ಕಟ್ಟಿದಂತ ನೋಡಿಕೋ. ನಾನು ಕರುಣೆ ಹೊಂದಿದ್ದವರಿಗೆ ಸೇವಾ ಮಾಡುವ ಗುಲಾಮ. ಸೊಕ್ಕಿನಿಂದ ಮಾತನಾಡುವವರು ಸೊಂಟ ಮುರಿಯುವ ಎಂಟನೆಯ ಬಂಟ ಕಿತ್ತೂರು ಹರಿಸಂಗೊಳ್ಳಿ ರಾಯಣ್ಣ.
ಎಂಟನೆಯ ಭಂಟ. ನಿನ್ನಂತ ಸಾವಿರಾರು ಎಂಟನೆಯ ಭಂಟನ ಸೊಂಟವನ್ನು ಒತ್ತು ಪುಡಿ ಪುಡಿ ಮಾಡದೆ ಬಿಟ್ಟಿಲ್ಲ ಈ ಕೆ ಕೆ ರೆಡ್ಡಿ.
ಏ ರೆಡ್ಡಿ, ರೈತರ ಉಸಿರನ್ನೇ ಹಸಿರಾಗಿ ಮಾಡಿಕೊಂಡು ಸರ್ಕಾರದಿಂದ ರೈತರಿಗೆ ಬರುವ ಸೌಲಭ್ಯಗಳನ್ನು ನುಂಗಿ ನೀರು ಕುಡಿದು ಮಲವೇರಿದ ಮರ್ತಾನ್ಯಂತೆ ಮೆರೆಯುವ ರಾಜಕೀಯದಲ್ಲಿ ನಿಮ್ಮಂತ ಸೊಕ್ಕ ಮುರಿಯದಂತೆ ವೀರ ಅಭಿಮನ್ಯನ ತರ ಗಂಡು ಗಟ್ಟಿ ಹಾಕಿ ತೊಡೆ ತಟ್ಟಿ ಸಿದ್ಧನಾಗಿ ನಿಂತಿದ್ದಾನೆ ಈ ರೈತನ ಮಗ ಶೂರ ರಾಯಣ್ಣ.
ಓಯ್. ಇಲ್ಲೊಂದು ಸಾವಿರಾರು ಹುಲಿಗಳನ್ನು ನೆಲಸತ್ತ ಇಲಿಗಳನ್ನಾಗಿ ಮಾಡಿ ಈ ರಾಜಕೀಯಕ್ಕೆ ಧುಮುಕಿದವನೇ ಈ ಕೆ ಕೆ ರೆಡ್ಡಿ. ರಾಯ, ಮೈಯಲ್ಲಿ ಬಿಸಿ ರಕ್ತ ಹರಿಯುತ್ತೆ ಎಂದು ಹೇಳಿ ಈ ರಾಜಕಾರಣಿಗಳ ಬಗ್ಗೆ ಕೆಟ್ಟದ್ದನ್ನು ಮಾತನಾಡಿದರೆ ನಿನ್ನ ಗಂಟಲ ಕೊಳವೆಯನ್ನೇ ಹರಿಯುತ್ತೇನೆ ಮಗನ, ಎಚ್ಚರ.
ಲೇ, ನನಗೆ ಎಚ್ಚರ ಹೇಳುವ ಹುಚ್ಚು ಮುಂಡೆಯ ಮಗನೇ, ಈ ನಮ್ಮ ದೇಶ ನಿಮ್ಮಂತವರ ಕೈಯಲ್ಲಿ ಸಿಕ್ಕು ಸುಟ್ಟು ಸುರಗಲಾಗುತ್ತದೆ. ರೈತರಿಗೆ ಅದನ್ನು ಮಾಡಿಸುತ್ತೇನೆ, ಇದನ್ನು ಮಾಡಿಸುತ್ತೇನೆ ಅಂತ ಜನಗಳ ಮುಂದೆ ಭಾಷಣ ಬಿಗಿದು ಕೋಟ್ಯಾನುಗಟ್ಟಲೆ ಹಣವನ್ನು ಗಳಿಸಿಕೊಂಡು ಎಸಿ ರೂಮಿನಲ್ಲಿ ಮಲಗುವ ನಿಮ್ಮಂತ ಕಳ್ಳ ರಾಜಕಾರಣಿಗಳ ಪಕ್ಕ ಪಾಠ ಕಲಿಸಲು ಸಿದ್ಧನಾಗಿ ಬಂದಿದ್ದಾನೆ.
ರಾಯ, ಹಾ, ಶ್ವಾನ ಹೊಗಳಿದರೆ ಆ ದೇವಲೋಕ ಹಾಳಾಗುವುದೇ? ಕೋಳಿ ಕೂಗಿದರೆ ಆ ಸೂರ್ಯನು ಉದಯಿಸುವುದೇ? ರಾಯ, ನಾವು ರಾಜಕಾರಣಿಗಳು, ನಿಮ್ಮಿಂದ ನಾವು ಅಲ್ಲ, ನಮ್ಮಿಂದ ನೀವು ಇದ್ದೀರಿ ಅನ್ನುವುದನ್ನು ಮಾತ್ರ ಮರೆಯಬೇಡ.
ಏಕೆ ಮನೆಯ ಬಾಗಿಲಿಗೆ ಬಂದು ಕೈ ಕಾಲು ಹಿಡಿದುಕೊಂಡು ಮತ ಹಾಕಿಸಿಕೊಂಡು ಬಹುಮತವನ್ನು ಪಡೆದುಕೊಂಡು ನಿಮ್ಮಂತವರಿಗೆ ನಾವೇ ಮತ ಕೊಟ್ಟಿದ್ದು ಎನ್ನುವುದು ನೆನಪಿರಲಿ. ಅದು ಎಷ್ಟು ಬೇಗ ಮರೆತು ಹೋಯ್ತರಲೇ ಕತ್ತೆ. ನಾವು ನಿನಗೆ ಮತ ಕೊಟ್ಟಿನೆಂದು ನೆನಪಿರಲಿ.
ಹಾ, ನೆನಪಿರಲಿ.
ರಾಯ, ಎಲೆಕ್ಷನ್ ಬಂದಾಗ ಓಟು ಹಾಕುವ ಈ ಮತದಾರರಿಗೆ ಒಂದು ರಮ್ಮು ಬಾಟ್ಲಿ, ಒಂದು 500 ರೂಪಾಯಿ ಗಾಂಧಿ ತಾತನ ನೋಟು ಕೊಟ್ಟರೆ ಸಾಕು, ಕಣ್ಣು ಮುಚ್ಚಿ ನಮ್ಮ ಗುರುತಿನ ಮುಂದೆ ಪಟನ ಒತ್ತಿ ಹೋಗುತ್ತಾರೆ. ಅಂದ ಮೇಲೆ ನನ್ನನ್ನು ಹುಟ್ಟಿಸಿದ ಸೃಷ್ಟಿಕರ್ತ ಬ್ರಹ್ಮನಿಗೆ ಕೂಡ ನನ್ನನ್ನು ಅಲಿಗಾಡಿಸಲು ಸಾಧ್ಯವಿಲ್ಲ.
ರೈತರಿಗೆ, ಬಡವರಿಗೆ, ದೀನ ದಲಿತರಿಗೆ ಮೋಸ ಮಾಡುವ ನಿಮ್ಮಂತ ಭ್ರಷ್ಟ ರಾಜಕಾರಣಿಗಳನ್ನು ಸಂಹಾರ ಮಾಡಲೆಂದೇ ಈ ರಾಜಕೀಯ ರಣರಂಗದಲ್ಲಿ ವೀರಾಭಿಮನ್ಯನ ತರ ಗಂಡುಗಟ್ಟಿ ಹಾಕಿ ಹೋರಾಡಲು ಸಿದ್ಧನಾಗಿ ನಿಂತಾನೆ ಈ ಶೂರರಾಯಣ್ಣ.
ಹಾ, ಶೂರ ರಾಯ, ಈ ರೆಡ್ಡಿ ಹೆಸರು ಕೇಳಿದರೆ ಈ ಧರೆಯಲ್ಲಿ ಜೀವಿಸುವ ಬದುಕಲು ಭಯಪಡುತ್ತಿರುವಾಗ ಇನ್ನು ಈ ನಿನ್ನ ಮೂರು ಗುಂಡು ಹೆಂಗಿ ಈ ಧರಿದ ಹತ್ರ ಹುಟ್ಟು ತಿರುಗುವ ನಿನಗೆ ಹೊಲದಲ್ಲಿ ರೆಂಟೆ ಹೊಡೆಯುವ ಪೆದ್ದ ರೈತರಿಗೆ ಹೇಗೆ ಪಾಠ ಕಲಿಸಬೇಕೆಂದು ನನಗೆ ಚೆನ್ನಾಗಿ ಗೊತ್ತಿದೆ. ರಾಯ, ಹೊತ್ತು ನೋಡಿ ನಿನ್ನನ್ನು ಮಣ್ಣಿನಲ್ಲಿ ಮುಚ್ಚಿಸದೆ ಬಿಡುವುದಿಲ್ಲ ಈ ರಾಜಕೀಯ ಹೊರೆ.
ರೆಡ್ಡಿ, ನೀನಷ್ಟೇ ಅಲ್ಲ, ನೀನು ಸಾಕಿದ ಸಾವಿರ ದಂಡ ಪಿಂಡಗಳನ್ನು ಈ ರಾಯಣ್ಣನೊಂದಿಗೆ ಕುಸ್ತಿಗೆ ಬಂದರು ಈ ರಾಯಣ್ಣನ ಎಡಭಾಗದ ಕಿರುಬಳು ಅಲ್ಲಾಡಿಸಲು ಸಾಧ್ಯವಿಲ್ಲ. ಯಾಕೆ ಗೊತ್ತಾ? ಮೂರು ಹೊತ್ತು ಜೋಳದ ರೊಟ್ಟಿಯನ್ನು ಉಂಡು ಹಾಲು ಮಜ್ಜಿಗೆಯನ್ನು ಕುಡಿದು ಮೈ ಬೆವರು ಕೆಟ್ಟಿ ಬರುವವರೆಗೆ ಈ ಭೂಮಿಯನ್ನು ದುಡಿದ ಉಕ್ಕಿನ ಶರೀರವಿದು.
ಹಾ, ಏನಂದಿ? ಲೇ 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 ರಾಯ, ಉಕ್ಕಿನ ಶರೀರ. ರಾಯ, ಹಳ್ಳಿಯಿಂದ ಹಿಡಿದು ದಿಲ್ಲಿಯ ಗತ್ತಿಗೆ ತನಕ ಸಿಂಹದಂತೆ ಗುಡುಗು ಹೋಗಿತ್ತಿರುವ ಈ ಕೆ.ಕೆ. ರೆಡ್ಡಿಯ ಮುಂದೆ ನಿನ್ನ ಪೌರುಷದ ಬಾಲ ಬಿಚ್ಚಲೇನೋ? ಮತ್ತೆ ಸಮಯ ಸಾಧಿಸಿಕೊಂಡು ನಿನ್ನ ಸಾವಿಗೆ ಮಾತು ಫಿಕ್ಸ್ ಮಾಡಿಕೊಂಡೇ ಬರುತ್ತೇನೆ ಮಗನ. ಗುಡ್ ಬೈ, ಬರುತ್ತೇನೆ.
ಹೋಗಲೇ ಹಲಕಾಡ್ ರಾಜಕೀಯ ನಡೆಸುವ ದರಬಾರ ಸೂಳೆಯ ಮಗನೇ, ಓಟು ಕೊಟ್ಟ ಆರಿಸಿ ಜನತೆಗೆ ತುಳಿದು ತುತ್ತು ಕೊಟ್ಟವರು ಕತ್ತು ಕೊಯ್ಯುವ ನಿಮ್ಮಂತ ಭಂಡ ಬಡ್ಡಿ ಮಕ್ಕಳಿಗೆ ಒತ್ತು ಬುದ್ಧಿ ಕಲಿಸುವ ಸಮಯ ಬಹು ದೂರವಿಲ್ಲ.
ಏನ್ ರಾಯಣ್ಣ, ಇವತ್ತು ಯಾಕೆ ಉಗ್ರ ನರಸಿಂಹನಂತೆ ಅವತಾರ ತಾಳಂತೆ ಕಾಣ್ತಾ ಇದೆಯಲ್ಲ, ಯಾಕೆ ಅಂತ ವಿಚಾರಿಸಬಹುದು ಈ ಕಾಮಿನಿ.
ನೋಡಮ್ಮ ತಾಯಿ, ನನಗೆ ಪರಸ್ತ್ರೀಯರೊಂದಿಗೆ ಮಾತನಾಡೋದು ಅಭ್ಯಾಸವಿಲ್ಲ. ದಯಮಾಡಿ ಇಲ್ಲಿಂದ ಹೊರಟು ಹೋಗಮ್ಮ.
ಯಾಕೆ? ಹೆಣ್ಣು ಅಂದ್ರೆ ನಿನಗೆ ಅಷ್ಟೊಂದು ಅಲರ್ಜಿ ಏನು?
ಹಾಗಲ್ಲ ತಾಯಿ, ಹೆಣ್ಣು ಅಂದರೆ ಈ ನಾಡಿನ ಜನತೆ ಪೂಜಿಸುವ ದೇವತೆ. ಆ ದೇವತೆಯ ಸ್ವರೂಪ ರೂಪದಲ್ಲಿರುವ ಸ್ತ್ರೀ ನಾರಿಯರ ಬಗ್ಗೆ ನನಗೆ ತುಂಬಾ ಗೌರವ.
ಆ ಗೌರವದ ಭಾವನೆಯನ್ನ ಮೊದಲು ನಿನ್ನ ತಲೆಯಲ್ಲಿ ತೆಗೆದು ಹಾಕು. ಯಾಕೆಂದ್ರೆ ನಾನು ತುಂಬಾ ದಿನಗಳಿಂದ ನಿನ್ನ ಮೇಲೆ ಅಭಿಮಾನ ಅಷ್ಟೇ ಇಲ್ಲ, ಒಂಥರ ಪ್ರೀತಿನ ಇಟ್ಕೊಂಡಿದ್ದೀನಿ.
ಅಂದರೆ?
ಅಂದ್ರೆ ನಾನು ನನ್ನ ತುಂಬಾ ಮೆಚ್ಕೊಂಡು ಈ ನನ್ನ ಪುಟ್ಟ ಹೃದಯದಲ್ಲಿ ಪ್ರೇಮದ ಮಂದಿರವನ್ನು ಕಟ್ಕೊಂಡು ದೇವರಂತೆ ಪೂಜಿಸ್ತಾ ಇದ್ದೀನಿ. ಅದಕ್ಕೆ ನೀನು ಈಗ
ನಾನು ಈಗ ಏನು ಮಾಡಬೇಕು ತಾಯಿ?
ನೀನ್ ಮಾಡ್ಬೇಕಾಗಿರೋದು ಇಷ್ಟೇ. ಈ ನಿನ್ನ ಮೃದುವಾದ ಕೈಗಳಿಂದ ಈ ನನ್ನ ತೆಳುವಾದ ನರವನ್ನ ಅಪ್ಪಿ ಮುದ್ದಾಡಬೇಕು. ಅಷ್ಟೇ ಇಲ್ಲ, ಈ ನನ್ನ ಮೃದುವಾದ ಕೆನ್ನೆಗೆ ಮುತ್ತು ಕೊಡ್ಬೇಕು. ಬಾರಯ್ಯ.
ಮಾನಗೆಟ್ಟವರೇ, ದೂರ ಸರಿ. ಇದೇ ಕೊನೆ. ಇನ್ನೊಂದು ಸಾರಿ ನನ್ನ ಮುಂದೆ ಪ್ರೀತಿ ಪ್ರೇಮ ಅಂತ ಖ್ಯಾತಿ ತೆಗೆದರೆ ನಾನು ಮನುಷ್ಯತ್ವವನ್ನು ಮರೆತು ನಿನ್ನ ಪಾಲಿಗೆ ಮೃಗವಾಗಬೇಕಾಗುತ್ತದೆ. ಬಲು ಎಚ್ಚರ.
ರಾಯ, ರೆಕ್ಕೆ ಪುಕ್ಕ ಬೆಳೆದ ಈ ಹಕ್ಕಿ ತಾನಾಗಿಯೇ ನಿನ್ನ ಪ್ರೇಮ ಮಂದಿರವನ್ನು ಹಾರಲು ಬಯಸುತ್ತಿರಬೇಕಾದ್ರೆ ನೀನದಕ್ಕೆ ಬಿಸಿ ಅಪ್ಪಿಗೆಯ ಕಾವನ್ನ ಕೊಟ್ಟು ನಿನ್ನ ಮನದ ಇಚ್ಛೆಯನ್ನು ಈಡೇರಿಸಿಕೊಳ್ಳೋದನ್ನ ಬಿಟ್ಟು ಈ ರೀತಿ ಹೇಳಿ ಶುಕಂಡೆ ಅಂತ ಹಿಂದೆ ಸರಿತಾ ಇದೆಯಲ್ಲ, ನಿನ್ನಲ್ಲಿ ಪುರುಷತ್ವ ಇದೆಯೋ ಅಥವಾ?
ಏಯ್, ಹುಚ್ಚು ಕಾಮದ ಹೆಣ್ಣೆ, ಮುಂದೆ ನಿನ್ನ ನಾಲಿಗೆಯನ್ನು ಹರಿಬಿಡಬೇಡ. ಈ ನಮ್ಮ ದೇಶದಲ್ಲಿ ಹೆಣ್ಣಿಗೆ ಒಂದು ದೊಡ್ಡ ಸ್ಥಾನವಿದೆ. ಆ ಸ್ಥಾನಕ್ಕೆ ಕಳಂಕದ ಕಪ್ಪು ಮಸಿ ಬಡಿಯುವ ಜೈಮಾನ ನನ್ನದಲ್ಲ. ಸುಮ್ಮನೆ ಹೊರಟು ಹೋಗು ಇಲ್ಲಿಂದ.
ಹೋಗ್ತೀನ ನಾನು, ಇಲ್ಲೇ ಠಿಕಾಣಿ ಹೂಡೋದಕ್ಕೆ ಬಂದಿಲ್ಲ. ನೋಡ್ರಯ್ಯ, ಒಂದೇ ಒಂದ್ಸತಿ ಈ ನಿನ್ನ ಬಿಸಿಯಾದ ಅಪ್ಪುಗೆಯಿಂದ ರೊಚ್ಚಿಗೆದ್ದ ನನ್ನ ಕಾಮದ ಭಾವನೆಗಳಿಗೆ ತಣ್ಣೀರಿನ ಸ್ನಾನ ಮಾಡಿಸು. ಮುಂದೆ ಎಂದಿಗೂ ನಿನ್ನ ಸಹವಾಸಕ್ಕೆ ಬರೋದಿಲ್ಲ. ಪ್ಲೀಸ್, ಒಂದೇ ಒಂದ್ಸತಿ ಕಮಾನ್.
ಸ್ತ್ರೀ ಕುಲಕ್ಕೆ ಕಳಂಕ ಇಟ್ಟ ಪುಟ್ಟ ರಾಣಿ ನೀನು. ನೀನು ಹೆಣ್ಣಲ್ಲ, ಮೈ ತುಂಬ ಕಾಮ ತುಂಬಿದಿರು ಹೆಣ್ಣು.
ಹುಚ್ಚ ಹೆಣ್ಣ ನೀನು. ನಾನೇ ಇಲ್ಲಿಂದ ಕಾಲು ಕೀಳುವುದೇ ಉತ್ತಮ.
ಹೋಗ್ರಯ್ಯ ಹೋಗು, ಎಲ್ಲಿಗೆ ಹೋಗ್ತೀಯ? ಒಂದಲ್ಲ ಒಂದಿನ ಈ ಕಾಮಿನಿ ಮೋಹದ ಬಲೆಯಲ್ಲಿ ಹಾಕಿ ನನ್ನ ಆಸೆನ ಈಡೇರಿಸ್ಕೊಳ್ಳೋಗೆ ಮಾಡೋದೇ ಈ ಕಾಮಿನಿಯ ಕೆಲಸ. ಅಪ್ಪ, ಏನು ಈ ರಾಯನ ದೇಹ, ಏನವನ ಮನಮೋಹಕ ಕಣ್ಣಿನ ರೆಪ್ಪೆಗಳು, ಏನವನ ಮಾತಿನ ಸ್ಟೈಲ್, ನಿಜಕ್ಕೂ ನನ್ನ ಹೃದಯವನ್ನೇ ಗೆದ್ಬಿಟ್ಟ. ಹೌದು, ಈ ರಾಯನ ಸುಂದರವಾದ ದೇಹ ನನ್ನ ಮನಸ್ಸನ್ನೇ ಗೆದ್ಬಿಟ್ಟು. I love you Raya, I love you so.
ಗಗನದ ತಾರೆಯೋ ನಿನ್ನ ಸ್ನೇಹ ನಿನ್ನ ಪ್ರೇಮ ಕನಸಿನ ಸಿರಿಯೋ, ಕನಸಿನ ಸಿರಿಯೋ, ಮುಗಿಲ ಮಲ್ಲಿಗೆಯೋ ಗಗನದ ಮುಗಿಲ ಮಲ್ಲಿಗೆಯೋ ಗಗನದ ತಾರೆಯೋ, ನಿನ್ನ ಸ್ನೇಹ ನಿನ್ನ ಪ್ರೇಮ ಕನಸಿನ ಸಿರಿಯೋ, ಕನಸಿನ ಸಿರಿಯೋ.
ಈ ಸುಂದರವಾದ ರಮ್ಯ ತಾಣದಲ್ಲಿ ಒಂದು ಸುಂದರವಾದ ದೇವಲೋಕದ ಅಪ್ಸರೆಯನ್ನು ಕನಸಿನ ಲೋಕಕ್ಕೆ ಜಾರಿದಂತೆ ಕಾಣುತ್ತದೆ.
ಕೊನೆಗೂ ನೀನೇ ನನ್ನ ಸೌಂದರ್ಯಕ್ಕೆ ಮನಸ್ಸು ಮರಳಿ ಬಂದಿಲ್ಲ ಕಲಾ ಪ್ರೇಮಿ.
ರೀ ಮಿಸ್, ನಾನು ರಾಯ ಅಲ್ಲ, ಸುರೇಂದ್ರ ಅಂತ ನನ್ನ ಹೆಸರು.
ಹಾಗಾದ್ರೆ ಇಷ್ಟೊತ್ತಿಗೆ ನನ್ನೊಂದಿಗೆ ಹಾಡಿ ಕೊಂಡಾಡೋರು?
ರೀ ಮಿಸ್, ನಿಮ್ ತಲೆ ಸರಿಯಾಗಿದೆಯೋ ಅಥವಾ ಮೆಂಟಲ್ ಆಗಿದೆಯೋ ಆ ದೇವರೇ ಬಲ್ಲ.
ಸ್ವಲ್ಪ ನಿಲ್ಲಿ.
ನಿಲ್ಲಿಸದ ಕಾರಣ?
ತಾವು ಈ ಊರಿಗೆ ಹೊಸಬ್ರೆ?
ಇಲ್ಲ, ನಾನು ಇದೇ ಊರಿನವ.
ನಿಮ್ಮ ಪರಿಚಯ ನನಗೆ ಗೊತ್ತಾಗ್ಲಿಲ್ಲ.
ಪರಿಚಯ ತೆಗೆದುಕೊಂಡು ನನ್ನೊಂದಿಗೆ ಜಿಗತನ ಬೀಳಿಸುತ್ತೀರಾ?
ಹಾಗೇನಿಲ್ಲ, ನಿಮ್ಮನ್ನು ನೋಡಿದ್ರೆ ಏನೋ ಒಂಥರ ಜಾಬ್ ಹೋಲ್ಡರ್ ತರ ಕಾಣ್ತಾ ಇದ್ದಲ್ಲ, ಅದಕ್ಕೆ ಕೇಳಿದೆ.
ಹೌದು, ನಾನೊಬ್ಬ ದಕ್ಷ ಪೊಲೀಸ್ ಅಧಿಕಾರಿ. ಇರಲಿ, ಇಷ್ಟೊಂದು ಕೂಲಂಕುಷವಾಗಿ ವಿಚಾರಿಸುತ್ತಿದ್ದೀರಲ್ಲ, ತಾವೇನಾದರೂ ಲೋಕಾಯುಕ್ತ ಡಿಪಾರ್ಟ್ಮೆಂಟ್ನವರೇ?
ನೋಡೋ ಮಿಸ್ಟರ್, ನಾನು ಮಾಡರ್ನ್ ಲೇಡಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಮಿಸ್ ಕಾಮಿನಿ ಅಂತ ನನ್ನ ಹೆಸರು.
ಮಿಸ್ ಕಾಮಿನಿ ಅವರೇ, ನೀವು ಮೋರಲ್ ಲೇಡಿಯಾಗಿ ಸೇರಿಕೊಂಡುದು ಶುದ್ಧ ತಪ್ಪೆಂದು ನನ್ನ ಆತ್ಮ ಹೇಳುತ್ತದೆ.
ಏನ್ ಮಾಡೋದು ಮಿಸ್ಟರ್, ಈ ಬಡತನವೆಂಬ ಕ್ರೂರ ಕರಾಳ ರಾತ್ರಿಯನ್ನ ಹಿಮ್ಮೆಟ್ಟಿಸುವ ಸಲುವಾಗಿ ಯಾವುದಾದ್ರೂ ಒಂದು ಕಾಯಕದ ದಾರಿನ ನೋಡ್ಕೊಳ್ಳೇಬೇಕಲ್ವೇ?
ಕಾಮಿನಿ, ಕಾಯಕ ಮಾಡಬೇಕು ನಿಜ, ಆದರೆ ನಾವು ಮಾಡುವ ಕಾಯಕ ನಾಲ್ಕು ಜನರ ಬಾಯಿಂದ ಹೊಗಳಿಸಿಕೊಳ್ಳುವಂತೆ ಇರಬೇಕು ವಿನಃ ನಾಲ್ಕು ಜನರು ಉಗುಳುವಂತ ಕಾಯಕ ಇರಬಾರದು, ತಿಳಿಯಿತೆ?
ಅಂದ್ರೆ ನೀವು ಹೇಳುವ ಮಾತಿನ ಅರ್ಥ ನನಗಾಗ್ಲಿಲ್ಲ.
ನೋಡಿ ಕಾಮಿನಿ, ನೀವು ಅರವತ್ತಿನ ಡ್ರೆಸ್ ಹಾಕಿಕೊಂಡು ಸಮಾಜದ ಮುಂದೆ ಪೋಸ್ ಕೊಡೋದಾಗಲಿ, ಬಾರು ರೆಸ್ಟೋರೆಂಟ್ನಲ್ಲಿ ಕುಣಿಯುವುದಾಗಲಿ, ಡ್ರಾಮಾ ಕಂಪನಿಯಲ್ಲಿ ನಗ್ನವಾಗಿ ಕುಣಿಯುವುದಾಗಲಿ, ಇವೆಲ್ಲವೂ ಹಿಂದೂ ಧರ್ಮದ ಸಂಸ್ಕೃತಿ ಅಲ್ಲ. ಇದನ್ನೆಲ್ಲ ಬಿಟ್ಟು ಯಾವುದಾದ್ರೂ ಒಂದು ಒಳ್ಳೆ ಕಾಯಕ ಆರಿಸಿಕೊಳ್ಳಬೇಕೆಂದು ನನ್ನ ಆತ್ಮ ಹೇಳುತ್ತದೆ.
ಆಯ್ತು ಸರ್, ನಾಳೆಯಿಂದ ಈ ಮಾಡರ್ನ್ ಲೇಡಿ ಉದ್ಯೋಗಕ್ಕೆ ಪೂರ್ಣ ವಿರಾಮ ಹಾಕ್ತೀನಿ, ಸರಿನಾ? ನಾನು ಬರಲ್ಲ.
ಸ್ವಲ್ಪ ನಿಲ್ಲು ಕಾಮಿನಿ, ಈ ಸುರೇಂದ್ರ ಒಂದು ಮಾತು ಕೇಳಬೇಕೆನ್ನುತ್ತಾನೆ, ಕೇಳಬಹುದೇ?
ಸರ್, ನೀವೇನು ಹೇಳ್ತಾ ಇದ್ದೀರಾ ಅಂತ ನನಗೆ ಅರ್ಥ ಆಗಲಿಲ್ಲ. ನೋಡಿ, ಅದೇನು ಹೇಳ್ಬೇಕಂತ ಹೇಳಿ ಮಾಡಿದ್ರು ಸಂಕೋಚ ಪಟ್ಕೊಳ್ದೆ ಹೇಳಿ.
ಕಾಮಿನಿ, ಈ ನಿಮ್ಮ ರೂಪ, ಲಯವಾದ ಕೇಶರಾಶಿ, ತವಕದಲ್ಲಿ ಮಿನುಗುತ್ತಿರುವ ಈ ನಿಮ್ಮ ನಯನಗಳು, ಹಾ ಹಾ ಅಷ್ಟೇ ಅಲ್ಲ, ಈ ನಿಮ್ಮ ಸೌಂದರ್ಯವನ್ನು ಎಷ್ಟು ಪದಗಳನ್ನೇ ನುಡಿತಾ ಇಲ್ಲವಲ್ಲ.
ಸಾಕು ನಿಲ್ಲಿಸಿ. ಅದೇನೋ ಹೇಳ್ತಾರಲ್ಲ, ರವಿ ಕಾಣದನ್ನ ಕವಿ ಕಂಡನಂತೆ. ಆ ಹುಚ್ಚು ಕುಂಬಾರ ಕವಿಗಳಂತೆ ನೀವು ಕೂಡ ನನ್ನ ಸೌಂದರ್ಯದ ಮೇಲೆ ಕವನನೇ ಕಟ್ತಾ ಇದ್ದೀರಲ್ಲ, ಅಷ್ಟೊಂದು ರೂಪಸಿ ನಾನು.
ಎಸ್ ಕಾಮಿನಿ, ನೀನೇ ನನ್ನ ಬಾಳಂಗಳದಲ್ಲಿ ಅರಳುವ ಮಲ್ಲಿಗೆ ಹೂವು. ಆ ಹೂವಿನ ಸುವಾಸನೆಯನ್ನು ದಿನಪ್ರತಿನಿತ್ಯ ನಾನೇ ಸವಿಯಬೇಕು.
ಈ ಮಾತು ಸತ್ಯವೋ ಅಥವಾ?
ಕಾಮಿನಿ, ಈ ಸುರೇಂದ್ರ ಕೊಟ್ಟ ಮಾತಿಗೆ ಎಂದಿಗೂ ತಪ್ಪಿಲ್ಲ. ನೀನೇ ನನ್ನ ಜೀವ, ನೀನೇ ನನ್ನ ಪ್ರಾಣ. I love you Kamini, I love you.
ಪ್ರೀತಿಗಾಗಿ ಪ್ರಾಣ ಹೋಗಲಿ, ಪ್ರಿಯ ನಿನ್ನ ಕೈ ಬಿಡಲಾರೆ. ಯುಗಗಳು ಕಳೆದು ಉರುಳಿದರು ನೀನೆ ನನ್ನ ಜೀವದ ಜ್ಯೋತಿ. ಪ್ರೀತಿಗಾಗಿ ಪ್ರಾಣ ಹೋಗಲಿ, ಪ್ರಿಯೆ ನಿನ್ನ ಕೈ ಬಿಡಲಾರೆ. ಪ್ರೀತಿಗಾಗಿ ಪ್ರಾಣ ಹೋಗಲಿ, ಪ್ರಿಯೆ ನಿನ್ನ ಕೈ ಬಿಡಲಾರೆ. ಯುಗಗಳು ಕಳೆದು ಉರುಳಿದರು, ಯುಗಗಳು ಕಳೆದು ಉರುಳಿದರು. ಕಾಮಿನಿ, ನೀನೇ ನನ್ನ ಜೀವದ ಜ್ಯೋತಿ. ಪ್ರೀತಿಗಾಗಿ ಪ್ರಾಣ ಹೋಗಲಿ, ಪ್ರಿಯೆ ನಿನ್ನ ಕೈ ಬಿಡಲಾರೆ.
ನಗುತ್ತಲಿ ಬರೆ ಪ್ರೀತಿಯು ಮಧುರ, ಜಗದೊಳಗೆ ಹೋದರು ನೀ ನನಗೆ ಮಧುರ. ಆಹಾ, ಓಹೋ, ಆಹಾ, ಓಹೋ. ನಗುತ್ತಲಿ ಬರೆ ಪ್ರೀತಿಯು ಮಧುರ, ಜಗಮುಳುಗಿ ಹೋದರು ನೀ ನನಗೆ ಮಧುರ. ದೇಹದ ಜೀವವು ಪ್ರೀತಿಸುವ ಭಯವೇ. ಲಾ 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 ಲಾ.